ಓಂ ದೋಂ ದುರ್ಗಾಯೈ ನಮಃ. Shree Vasthu 786 ಚಾನಲ್ಗೆ ಬಂದಿರುವ ಎಲ್ಲರಿಗೂ ನಮಸ್ಕಾರ. ನಾನು numerologist, gemologist, vastu consultant Usha Rani. ಈಗ ನಾವು ಶ್ರೀವಾಸ್ತು ಚಾನಲಲ್ಲಿ ಏನು ನೋಡೋಣ ಅಂದರೆ, ನಿಂಬೆ ಹಣ್ಣಿನಿಂದ ಭಾಳ ಶಕ್ತಿಯಾದ ದೃಷ್ಟಿಯನ್ನು ಕಳ್ಕೊಳ್ಳುವಂಥ ವಿಧಾನ. ಅಂದರೆ ಈ ಹೇಳ್ತಾರಲ್ಲ, ಕಲ್ಲೇಟು ಬಿದ್ದರೂ ಬೀಳ್ಬೋದು, ಕಣ್ಣೇಟು ಬೀಳಬಾರ್ದು ಅಂತ. ಎಂತಹ ಮನುಷ್ಯರಿಗೂ ದೃಷ್ಟಿ ಅನ್ನೋದು ಹಾಗೇ ಆಗತ್ತೆ. ಅದು ಜೀವನದಲ್ಲಿ ಯಶಸ್ವಿಯನ್ನು ಪಡೆದವರಿಗೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆಲ್ಲ ಈಸಿಯಾಗಿ ಅವರಿಗೆ ದೃಷ್ಟಿ ತಾಕತ್ತೆ. ದೃಷ್ಟಿ ತಾಕಿದ್ರೆ ಎಂತೆಂಥ ಕುಟುಂಬಗಳು ಕೂಡ ಮೇಲಿದ್ದು ಅವರೆಲ್ಲ ಕೂಡ ಕೆಳಗೆ ಬರಲಿಕ್ಕೆ ಸಾಧ್ಯ ಇದೆ. ಅಷ್ಟೊಂದು ದೃಷ್ಟಿಗೆ ಪವರ್ ಇದೆ. ಅದರಿಂದ ಎಲ್ಲರೂ ಕೂಡ ಆವಾಗ ಅವರವರ ದೃಷ್ಟಿಯನ್ನು ಕಲ್ಕೊಳ್ಳೋದೇ ಉತ್ತಮ. ನಾವು ಚೆನ್ನಾಗಿರಬೇಕು, ಎಲ್ಲ ಮನೇಲಿ ಎಲ್ಲರೂ ಚೆನ್ನಾಗಿರಬೇಕು ಅಂದರೆ ನಿಮ್ಮ ಮನೇಲಿರೋರು ಎಲ್ಲರಿಗೂ ಒಂದೇ ಒಂದು ಪರಿಹಾರ ಅಂದರೆ ನಿಂಬೆ ಹಣ್ಣಿನಿಂದ ಹೇಗೆ ನೀವು ದೃಷ್ಟಿ ತೆಗೆಸ್ಕೊಳ್ಳೋದು ಅಂತ. ಈಗ ನಿಂಬೆಹಣ್ಣು ಇದೆ ಅಲ್ವಾ, ಇದು ಯಾವಾಗಲೂ ನೋಡಿ, ಇಲ್ಲಿ ಕೆಳಗಿನ ಭಾಗ, ಇದು ಮೇಲ್ಭಾಗ, ಆಯಿತಾ? ಯಾವಾಗಲೂ ನಿಂಬೆಹಣ್ಣನ್ನು ಹೀಗೆ ಉದ್ದದಿಂದ ಕಟ್ ಮಾಡಬಾರ್ದು. ನಿಂಬೆಹಣ್ಣು ತಂದ ತಕ್ಷಣ ಅದನ್ನು ತೊಳಿಬೇಕು. ತೊಳೆದಾದ್ಮೇಲೆ ಯಾವುದೇ ಅದಕ್ಕಾದರೂ ಅದನ್ನು ಬಳಸಬೇಕು. ಈ ನಿಂಬೆಹಣ್ಣನ್ನು ಅಡ್ಡದಲ್ಲಿ ಕಟ್ ಮಾಡಬೇಕು ಹೀಗೆ. ಕಟ್ ಮಾಡುವಾಗ ನೀವೇ ದೃಷ್ಟಿಗಂತ ಮಾಡುವಾಗ ಫಸ್ಟು ನಿಮ್ಮ ಮನೆ ಹೊಸಲತ್ರ ಹೋಗಿ ನಿಂತ್ಕೊಳ್ಳಿ. ನಿಮ್ಮ ಮನೆ ಒಳಗಡೆ ಮುಖ ಮಾಡಿ ನಿಂತ್ಕೊಂಡು ಆ ಹೊಸಲಿಗೆ ಹೀಗೆ 3 ಬಾರಿ, ಹೀಗೆ 3 ಬಾರಿ, ಮೇಲಿಂದ ಕೆಳಗೆ 3 ಬಾರಿ ದೃಷ್ಟಿಯನ್ನು ತೆಗಿಬೇಕು. ನಿಮಗೆ ದೃಷ್ಟಿ ಮಂತ್ರ ಗೊತ್ತಿದ್ದರೆ ದೃಷ್ಟಿ ಮಂತ್ರ ಹೇಳಿ. ಅಂದರೆ ಏನು ದೃಷ್ಟಿ ಮಂತ್ರ ಅಂದರೆ, ಆದಿ ದೃಷ್ಟಿ, ಬೀದಿ ದೃಷ್ಟಿ, ತಾಯಿ ದೃಷ್ಟಿ, ತಂದೆ ದೃಷ್ಟಿ, ನಾಯಿ ದೃಷ್ಟಿ, ನರಿ ದೃಷ್ಟಿ, ಸರ್ವ ದೃಷ್ಟಿ ಪರಿಹಾರ ಆಗಲಿ ಅಂತ ಮೇಲಿಂದ ಕೆಳಗೆ ತೆಗಿಬೇಕು. ಸಪೋಸ್ ನಿಮ್ಗೆ ಗೊತ್ತಿಲ್ಲ ಏನು ಅಂದರೆ, ಮಹಾಕಾಳಿ ಶ್ರೀ ದುರ್ಗೆ, ನಮ್ಮ ಮನೆಯಲ್ಲಿರುವ ದೃಷ್ಟಿಯೆಲ್ಲ ಈ ನಿಂಬೆಹಣ್ಣು ಮುಖಾಂತರ ಕಳೆದೋಗಲಿ ಅಂತ ಹೇಳ್ಕೊಂಡು ದೃಷ್ಟಿ ತೆಗೆದು ಅದನ್ನು ಅರ್ಧವಾಗಿ ಕಟ್ ಮಾಡಿ, ಕಟ್ ಮಾಡಿ ಆದಮೇಲೆ ಅದಕ್ಕೆ ಕುಂಕುಮ ನೋಡಿ, ಕುಂಕುಮ ಈ ಎರಡು ಇದ್ರನ್ನು ಕುಂಕುಮ ಇಡಬೇಕು. ಆ ಕುಂಕುಮ ಇಟ್ಟುವಾಗ ಆ ತಾಯಿಯನ್ನು ಚೆನ್ನಾಗಿ ಪ್ರೇ ಮಾಡಿಕೊಳ್ಳಿ. ಅಂದರೆ ಈ ಕುಂಕುಮವನ್ನು ಇಟ್ಟು ಇದನ್ನು ಹೀಗೆ ಕೈ ಮಾಡಬೇಕು. ಅಂದರೆ ಹಿಂಗೆ ತೊಗೊಂಡೋಗಿ ಎರಡು ಹೊಸ್ಲ ಹತ್ರ ಹಿಂಗೆ ಇಡಬಾರ್ದು ಯಾವಾಗಲೂ. ಈ ಕೈಯನ್ನು ಹೀಗ, ಇದು ಉತ್ತಾನಾಸನ ಅಂತಾರೆ. ಸೊ ಈ ಆಸನದಲ್ಲಿ ಮಾಡುವಾಗ ಕೈಯನ್ನು ಹೀಗಿಟ್ಟು ಹೀಗಿಡುವಾಗ ನಿಮಗೆ ಫಲ ಜಾಸ್ತಿ. ಮತ್ತು ಏನಂದರೆ, ನಾನು ಬರೀ ನಿಂಬೆಹಣ್ಣನ್ನು ಹಾಗೆ ಇಡಲ್ಲದಿಲ್ಲ, ಅದನ್ನು ಒಂದು ಪಂತೆ ತಗೊಳ್ಳಿ ನೋಡಿ. ಪಂತೆ ಒಳಗಡೆ ಇಟ್ಟು ನೀವು ಅದನ್ನು ದೃಷ್ಟಿಗೆ ಅಂತ ಇಟ್ಟಾಗ ಅದು ಕರೆಕ್ಟಾಗಿ ನಿಂತ್ಕೊಳ್ಳತ್ತೆ, ಅಲ್ಲಾಡಲ್ಲ. ಈಗ ಇದಕ್ಕೆ ನಮ್ಗೆ ದೃಷ್ಟಿ ತಾಕಿದ್ರೆ ಏನಾಗತ್ತಂದರೆ, ನಿಂಬೆಹಣ್ಣು ಬ್ಯಾಕ್ ಸೈಡ್ ಆಗಲಿ ಮೇಲ್ಗಡೆ ಕಪ್ಪಗಾಗ್ಬಿಡತ್ತೆ, ಅಥವಾ ಬೂಜು ಬಂದ್ಬಿಡತ್ತೆ, ಅಥವಾ ಅದು ಕುಳ್ಳೋಗತ್ತೆ. ಸೊ ಆಗ ಹಾದೆ ಅಂದರೆ ನಿಮ್ಮ ಮನೆಯಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇದೆ, ಆ ಎನರ್ಜಿಯನ್ನು ಈ ನಿಂಬೆಹಣ್ಣು ತಗೋತಾ ಇದೆ. ಅಂದರೆ ನಕಾರಾತ್ಮಕ ಶಕ್ತಿಗಳನ್ನು ಈ ನಿಂಬೆಹಣ್ಣು ತಗೋತಾ ಇದೆ. ಆಗ ಇದನ್ನೆತ್ತು ಬಿಸಾಡ್ಬಿಟ್ಟು ಮತ್ತೆ ಬೇರೆದನ್ನು ಪ್ರೇ ಮಾಡಿ ಇಡಿ. ಇದೇ ಥರ ಇದನ್ನು ಮಂಗಳವಾರ, ಭಾನುವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ಬೋದು. ಅಷ್ಟರೊಳಗಡೆ ನಿಮ್ದು ಏನಾದರೂ ಕೆಟ್ಟೋಯ್ತು ನಿಂಬೆಹಣ್ಣಂದರೆ ಅದನ್ನು ಇಮ್ಮಿಡಿಯೇಟಾಗಿ ಎತ್ತಿ ಬಿಸಾಕ್ಬಿಟ್ಟು ಮತ್ತೆ ಇದೇ ಥರ ಮಾಡಿ ಆ ನಿಂಬೆಹಣ್ಣನ್ನು ಇಡಬೇಕು ನೀವು. ಈ ನಿಂಬೆಹಣ್ಣಿನ ಮಹತ್ವ ಏನಂದರೆ, ಈಗ ಎಲ್ಲಾದರೂ ಹೋದ್ರಿ, ಏನಾದರೂ ಮಾಡಿದ್ರಿ, ಎಲ್ಲಿ ಏನಾದರೂ ಒಂದು ಕಾರ್ಯ ನಿಮಗೆ ಜಯ ಆಗಬೇಕು, ನೀವು ಎಲ್ಲ ಏನೋ ಒಂದು ಹೆಣ್ಣು ನೋಡೋಕ್ಕೆ ಹೋಗ್ತೀರಾ, ಇಲ್ಲ ಅಥವಾ ಒಂದು ಗಂಡಿಗೆ ಹೆಣ್ಣು ನೋಡ್ತೀರಾ, ಇಲ್ಲ ಹೆಣ್ಣಿಗೆ ಗಂಡು ನೋಡ್ತೀರಾ, ಅವರು ಒಪ್ತಾ ಇಲ್ಲ ನಿಮ್ಮನ್ನು, ಹೆಣ್ಮಕ್ಳು ಒಪ್ಕೋಬೇಕು ನಿಮ್ಮನ್ನು ಅಂತ ಹೇಳಿದಾಗೆಲ್ಲ ನಿಂಬೆಹಣ್ಣು ತಗೊಂಡು ಪ್ರೇ ಮಾಡಿಕೊಂಡು ನಿಂಬೆಹಣ್ಣನ್ನು ನೀವು ಪ್ಯಾಕೆಟಲ್ಲೋ ಇಟ್ಕೊಂಡು ಹೋಗಿ, ಆಗ ಆ ಹೆಣ್ಣು ನಿಮ್ಮನ್ನು ಒಪ್ಕೋತಾರೆ. ಮದುವೆ ನೋಡೋಕ್ಕೆ ಹೋಗೋ ಕಾರ್ಯ ಕೂಡ ಯಶಸ್ಸಾಗತ್ತೆ. ಇದೇ ಒಂದು ಮನೆ ನೋಡೋಕ್ಕೆ ಹೋಗ್ತಾ ಇದ್ದೀರಾ ಅಥವಾ ಒಂದು ಜಾಗ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ಆವಾಗಲೂ ಕೂಡ ಈ ನಿಂಬೆಹಣ್ಣನ್ನು ಎತ್ಕೊಂಡು ಕೈಯಲ್ಲಿ ನೀವು ನಿಮ್ಮ ಮನೆ ದೇವರನ್ನು ಇದನ್ನು ಪ್ರೇ ಮಾಡಿಕೊಂಡು, ಇದು ನನಗೆ ಒಳ್ಳೆಯದಾಗಿದ್ದರೆ ಮಾತ್ರ ಇದು ಯಶಸ್ಸಾಗಬೇಕು, ಇಲ್ಲ ಅಂದರೆ ಡೈವರ್ಟ್ ಆಗಬೇಕು ಅಂತ ಪ್ರೇ ಮಾಡಿಕೊಂಡು ಈ ನಿಂಬೆಹಣ್ಣನ್ನು ಇಟ್ಕೊಂಡು ಹೋಗಿ. ಆಮೇಲೆ ಹೊರಗಡೆ ಹೋಗ್ತಾ ಇದ್ದರೆ ಯಾವಾಗಲೂ ಹೋದರೆ ಏನೇನೋ ಮಾಡಿರ್ತಾರೆ, ಹೊರಗಡೆ ಏನೇನೋ ಎಂತೆಂಥ ಇದ್ದ ಜನಗಳೆಲ್ಲ ಇರ್ತಾರೆ. ಆಗ ನಮಗೆ ನಾವೇ ಅದನ್ನು ಸರಿ ಮಾಡಿಸ್ಕೋಬೇಕು ಅಂದರೆ ಆವಾಗ ನೀವು ಅದರಲ್ಲಿ ಕೂಡ ನಿಮ್ಮ ಬ್ಯಾಗಲ್ಲೂ ಕೂಡ ಒಂದು ನಿಂಬೆಹಣ್ಣು ಹಾಕಿ ತಗೊಂಡೋಗಿ ಯಾವಾಗಲೂ ನೀವು ಮಲಗೋ ದಿಂಬ ಹತ್ರ ಒಂದು ನಿಂಬೆಹಣ್ಣು ಇಟ್ಕೊಂಡು ಮಲಗಿ. ಯಾಕಂದರೆ ನಿಮ್ಗೆ ಕೆಟ್ಟ ಕನಸುಗಳು ಬರಲ್ಲ, ನೆಮ್ಮದಿಯಾಗಿ ನಿದ್ರೆ ಬರುತ್ತೆ. ಒಂದೊಂದು ಸತಿ ಏನೋ ಒಂಥರ ಮಾನಸಿಕವಾಗಿ ಬೇಜಾರಾಗತ್ತೆ, ನಿದ್ರೆ ಹಿಡಿಯಲ್ಲ, ಏನೋ ಒಂಥರ ಬೇಜಾರಾಗತ್ತೆ, ಏನೋ ಅನಿಸುತ್ತೆ, ಏನೇನೋ ಅನಿಸುತ್ತೆ, ಟೆನ್ಷನ್ ಆಗಿರುತ್ತೆ. ಆಗ ನೀವು ಒಂದು ನಿಂಬೆಹಣ್ಣನ್ನು ಎತ್ಕೊಂಡು ಪ್ರೇ ಮಾಡಿಕೊಂಡು ಆ ತಲೆ ದಿಂಬತ್ರ ಇಟ್ಕೊಂಡು ಮಲಗಿ ನೋಡಿ, ಅದೆಲ್ಲ ಹೋಗಿ ಚೆನ್ನಾಗಿ ನಿದ್ರೆ ಮಾಡ್ತೀರಾ. ಮನುಷ್ಯನಿಗೆ ಏನಂದರೆ ಒಳ್ಳೆ ನಿದ್ರೆ ಇರಬೇಕು, ಆವಾಗಲೇ ಅವರು ಆರೋಗ್ಯದಿಂದ ಸಂತೋಷವಾಗಿ ನೆಮ್ಮದಿಯಾಗಿ ಇರಲಿಕ್ಕೆ ಸಾಧ್ಯ. ನಿಂಬೆಹಣ್ಣನ್ನು ಎಷ್ಟಕ್ಕೆಷ್ಟು, ನಿಂಬೆಹಣ್ಣಿಗೆ ಪ್ರಾಣಶಕ್ತಿ ಇದೆ, ಅದು ನಾವು ಮಾತಾಡೋದನ್ನು ಕೇಳಿಸ್ಕೊಳ್ಳುತ್ತೆ, ಕೇಳಿಸ್ಕೊಂಡು ಗ್ರಹಿಸಿ ನಮಗೆ ಅದನ್ನು ಕೊಡಬೇಕು ಅಂತ ಅದು ಚಿಂತೆ ಮಾಡುತ್ತೆ. ಸೊ ಈ ನಿಂಬೆಹಣ್ಣು ತಾಯಿ ದುರ್ಗಾದೇವಿ ಅಂಶನೇ, ಇದನ್ನು ರಾಜಕಣಿ ಅಂತ ಕೂಡ ಹೇಳ್ತಾರೆ. ಈ ನಿಂಬೆಹಣ್ಣು ಹಳೆ ಕಾಲದಲ್ಲೆಲ್ಲ ಹಿರಿಯರು ನೋಡೋಕ್ಕೆ ಹೋದರೆ, ಋಷಿ ಮುನಿಗಳನ್ನ ನೋಡೋಕ್ಕೆ ಹೋದರೆ ಅವ್ರ ಕೈಯಲ್ಲಿ ಒಂದು ನಿಂಬೆಹಣ್ಣು ಕೊಟ್ಟು ಆಶೀರ್ವಾದ ತಗೊಂಡ್ಬರ್ತಾಯಿದ್ರಂತೆ. ಅಂದರೆ ಎಲ್ಲ ಹಣ್ಣುಗಳಿಗಿಂತ ತುಂಬ ಶ್ರೇಷ್ಠವಾದ ಹಣ್ಣು ಯಾವುದಂದರೆ ನಿಂಬೆಹಣ್ಣು. ನೀವು ಮನೆಯಲ್ಲಿ ಹಣ್ಣು ನೈವೇದ್ಯ ಇಡ್ತೀರಲ್ಲ, ದಿನ ಪೂಜೆ ಮಾಡ್ತೀರಲ್ಲ, ಆವಾಗ ಕೂಡ ಅದರ ತಟ್ಟೆಯಲ್ಲಿ ಸಹ ಒಂದು ನಿಂಬೆಹಣ್ಣು ಇಡಿ. ಯಾರಾದರೂ ನಿಮ್ಮ ಮನೆಗೆ ಬಂದರೆ ಅರಿಶಿನ ಕುಂಕುಮ ಕೊಟ್ಟರೆ ಅದಕ್ಕೂ ಕೂಡ ನಿಂಬೆಹಣ್ಣು ಇಟ್ಟು ತಾಂಬೂಲ ಕೊಡ್ಬೋದು. ಇದೆಲ್ಲ ಭಾಳ ಶಕ್ತಿಯಾದದ್ದು, ಒಳ್ಳೆ ಪವರ್, ನಿಮಗೆ ಫಲ ಒಳ್ಳೆಯದು ಸಿಕ್ಕತ್ತೆ. ಶ್ರೀವಾಸ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ ಎಲ್ಲರ ಮನೆಯಲ್ಲೂ ಸುಖ ಶಾಂತಿ ನೆಮ್ಮದಿ ತುಂಬಿ ತುಳುಕಾಡಲಿ. ಈ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. Good luck.